ಪಾಂತ್ವಸ್ಮಾನ್ ತಾರ್ಕ್ಷ್ಯಕೇತೋಃ. ಯಾರು ಹೇಳ್ತೀರಿ? ದೀಪ ಅವ್ರು ಹೇಳಿ. ಕೇಳಿಸ್ತಿದ್ಯಾ?
ಕೇಳ್ತದೆ ಸರ್.
ಹ್ಮ್. ಭೂಷಣ್ ಅವ್ರು ಹೇಳಿ. ಪಾಂತ್ವಸ್ಮಾನ್ ತಾರ್ಕ್ಷ್ಯಕೇತೋಃ
ಪಾಂತ್ವಸ್ಮಾನ್ ಸ್ತಾರ್ ಸ್ತಾರ್ಕಕೇತೋಃ ಪಾಂತ್ವಸ್ಮಾನ್ ಸ್ತಾರ್ಷಕೇತೋಃ
ಪದನಖಮಣಯೋ
ಪದನಖಮಣಯೋ ಪದನಖಮಣಯೋ
ಯತ್ರ ಚಿತ್ರಾಯಮಾಣಾಃ.
ಯತ್ರ ಚಿತ್ರಾಯಮಾಣಾಃ ಯತ್ರ ಚಿತ್ರಾಯಮಾಣಾಃ.
ದೀಪ ಅವ್ರು ಇದ್ದೀರಾ?
ಹಾ, ಇದೆ ಇದೆ.
ಸೌಪರ್ಣ್ಯಶ್ಚಿತ್ರವರ್ಣಾಃ
ಸೌಪರ್ಣ್ಯಂ ಚಿತ್ರವರ್ಣಾಃ ಸೌಪರ್ಣ್ಯಂ ಚಿತ್ರವರ್ಣಾಃ
ಪ್ರತಿಕೃತಯ ಇತಿ
ಪ್ರತಿಕೃತಯ ಇತಿ ಪ್ರತಿಕೃತಯ ಇತಿ
ಭ್ರಾಂತಿಮಾಜಂತಿ ಭಾಂತ್ಯಃ.
ಭ್ರಾಂತಿಮಾಜಂತಿ ಭಾಂತ್ಯ ಭ್ರಾಂತಿಮಾಜಂತಿ ಭಾಂತ್ಯ.
ಚೈತನ್ಯ ಅವರು ಹೇಳಿ. ಪ್ರಾಯಶ್ಚಿತ್ತಂ ಚಿಕೀರ್ಷುಃ
ಪ್ರಾಯಶ್ಚಿತ್ತಶ್ಚಿಕೀರ್ಷು ಪ್ರಾಯಶ್ಚಿತ್ತಶ್ಚಿಕೀರ್ಷು
ಪ್ರಾಯಶ್ಚಿತ್ತಂ
ಪ್ರಾಯಶ್ಚಿತ್ತಂ ಚಿಕೀರ್ಷು
ಬಹುಗುಣಮಧಿಕಾ
ಬಹುಗುಣಮಧಿಕಾ ಬಹುಗುಣಮಧಿಕಾ
ಅತಿಕ್ರಮಾಶಂಕಯಾಂ ಹಃ.
ಅತಿಕ್ರಮಾಶಂಕಯಾಂ ಅಹ ಅತಿಕ್ರಮಾಶಂಕಯಾಂ ಅಹ.
ಇನ್ಯಾರಿದ್ದಾರೆ? ಸುಧಾ ಅವ್ರು ಹೇಳಿ. ಸಂಹರ್ತುರ್ಪಾದಮೂಲಂ
ಸಂಹರ್ತುಃ ಪಾದಮೂಲಂ ಸಂಹರ್ತುಃ ಪಾದಮೂಲಂ
ಸ್ವಯಮಿಹ ದಶಭಿರ್
ಸ್ವಯಮಿಹ ದಶಭಿಃ ಸ್ವಯಮಿಹ ದಶಭಿಃ
ಮೂರ್ತಿಭಿಃ ಸೋವತೀರ್ಣ.
ಮೂರ್ತಿಭಿಃ ಸೋವತೀರ್ಣಃ ಮೂರ್ತಿಭಿಃ ಸೋವತೀರ್ಣಃ.
ಪಾಂತ್ವಸ್ಮಾನ್ ಸ್ತಾರ್ಕ್ಷ್ಯಕೇತೋಃ ಪದನಖಮಣಯೋ ಯತ್ರ ಚಿತ್ರಾಯಮಾಣಾಃ ಸೌಪರ್ಣ್ಯಶ್ಚಿತ್ರವರ್ಣಾಃ ಪ್ರತಿಕೃತಯ ಇತಿ ಭ್ರಾಂತಿಮಾಜಂತಿ ಭಾಂತ್ಯಃ ಪ್ರಾಯಶ್ಚಿತ್ತಂ ಚಿಕೀರ್ಷುರ್ಬಹುಗುಣಮಧಿಕಾತಿಕ್ರ ತಿಕ್ರಮಾಶಂಕಯಾಂ ಹಃ ಸಂಹರ್ತುಃ ಪಾದಮೂಲಂ ಪದ ಪಾದಮೂಲಂ ಸ್ವಯಮಿವ ದಶಭಿರ್ಮೂರ್ತಿಭಿಃ ಸೋವತೀರ್ಣಃ. ತಾರ್ಕ್ಷ್ಯಕೇತೋಃ ಪದನಖಮಣಯಃ ಅಸ್ಮಾನ್ ಪಾಂತು. ತಾರ್ಕ್ಷ್ಯಕೇತುವಾಗಿರುವ ನಾರಾಯಣನ, ತಾರ್ಕ್ಷ್ಯ ಅಂದ್ರೆ ಗರುಡ, ಕೇತು ಅಂದ್ರೆ ಧ್ವಜ, ಗರುಡ ಧ್ವಜ ಅಂದ್ರೆ ಗರುಡನ ಮೇಲೆ ಹಾರಿ ಓಡಾಡುವವ. ಪದನಖಮಣಯ ಯತ್ರ ಚಿತ್ರಾಯಮಾಣ, ವರ್ಣಚಿತ್ರಗಳಂತೆ ಕಾಣುವ ಬೆರಳಿನ ಉಗುರಿನ ಮಣಿಗಳಂತೆ ತೋರುವಂತಹ ಮಣಿ, ಆ ಉಗುರಿನ ಬೆಳಕು ನಮ್ಮನ್ನ ಕಾಪಾಡಲಿ. ಅಂದ್ರೆ ಆ ಉಗುರುಗಳಲ್ಲಿ ಗರುಡನ ರೆಕ್ಕೆಯ ಬಣ್ಣಗಳೆಲ್ಲ ಪ್ರತಿಫಲಿಸ್ತಾ ಇವೆ, ಗರುಡನ ಬಿಂಬಗಳು ಬೀಳ್ತಾ ಇವೆ. ಇದು ಭ್ರಾಂತಿ ಮಾಜಂತಿ, ಆ ಬೆಳಕು ವಿಭ್ರಮವನ್ನೇ ಹುಟ್ಟಿಸತ್ತೆ. ಭಯ ಅಂದ್ರೆ ಒಂದು ರೀತಿ ಏನಿದು, ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನೋದನ್ನ ತಕ್ಷಣದಲ್ಲಿ ನಮಗೆ ಅರ್ಥ ಮಾಡಿಸುವುದರಲ್ಲಿ ಸೋಲುತ್ತೆ, ಅಥವಾ ನಾವು ಸೋಲ್ತೇವೆ. ಅದು ಸೋ ಅದು ಆರಾಮವಾಗಿದೆ ತನ್ನ ಪಾಡಿಗೆ, ಬೆಳಕು ಬೀಳುತ್ತೆ, ತೋರಿಸುತ್ತೆ. ಸೋಲ್ ತೋ ನೋಡುವುದ್ರಲ್ಲಿ ಸೋಲುವವರು ನಾವು. ಈ ಸೌಪರ್ಣ್ಯ ಚಿತ್ರವರ್ಣಾ ಪ್ರತಿಕೃತಯ ಇತಿ ಭ್ರಾಂತಿ ಮಾಜಂತಿ ಭಾಂತ್ಯ, ತನ್ನ ಆ ಚಿತ್ರಗಳೆಲ್ಲ ಭಗವಂತನ ವರ್ಣ ವರ್ಣಚಿತ್ರದ ಹಾಗೆ ಭಗವಂತನ ಉಗುರುಗಳ ಮೇಲೆ ಮೂಡಿದ್ದ ಪರಿಣಾಮವನ್ನ ಒಂಥರ ಯೋಚನೆ ಮಾಡುವ ಹಾಗೆ ಈ ಪ್ರವೃತ್ತಿಯನ್ನ ಹೇಳ್ತಾ ಇದ್ದಾರೆ. ಧ್ವಜ ಅಂದ್ರೆ ಮೇಲೆ ಇರ್ಬೇಕಲ್ವಾ ರಥದಲ್ಲಿ, ಗರುಡನ ಚಿತ್ರವನ್ನ ಹಾಕಿರುವಂತಹ ಒಂದು ಫ್ಲಾಗ್, ಒಂದು ಬಾವುಟ ಮೇಲೆ ಇರುತ್ತೆ. ತಾನು ಭಗವಂತನ ಧ್ವಜದಲ್ಲಿ ಭಗವಂತನಿಗಿಂತ ಮಿಗಿಲಾಗಿ ನಿಂತೆನೋ ಅನ್ನೋ ಒಂದು ಸಣ್ಣ ಸಂದೇಹ ಅವನನ್ನ ಕಾಡಿ ಹತ್ತು ರೂಪಗಳಿಂದ ಪಾದ ಬುಡದಲ್ಲಿ ನಿಂತು ಆ ತಪ್ಪಿಗೆ ಪ್ರಾಯಶ್ಚಿತ್ತ ಎನ್ನುವಂತೆ ಅವತರಿಸಿ ಸೇವಿಸ್ತಾ ಇದ್ದಾನೆ ಅನ್ನುವ ಹಾಗೆ ಕಾಣ್ತಾ ಇದೆ. ಧ್ವಜದ ಚಿಹ್ನೆ ಗರುಡ ಭಗವಂತನದ್ದು. ದೇವರಿಗಿಂತ ನಾನು ಮೇಲೆ ನಿಂತು ಬಿಟ್ನೋ, ದೇವರು ಕಾಣುವುದಕ್ಕಿಂತ ಮುಂಚೆ ನನ್ನನ್ನು ನೋಡ್ಬೇಕಾಗತ್ತೆ. ಅಂದ್ರೆ ದೇವರನ್ನ ನಾನು ಮೀರಿ ನಿಂತೆನೋ ಅನ್ನೋ ಒಂದು ಕಾಳಜಿಯಿಂದ ಇದು ಒಬ್ಬ ಕವಿಯಾಗಿ ಅಲ್ಲಿ ಭಗವಂತನ ಪಾದದಲ್ಲಿ ಪ್ರತಿಫಲನಗೊಂಡ ಗರುಡನ ಚಿತ್ರಗಳನ್ನ ವರ್ಣಿಸುವ ರೀತಿ ಹತ್ತು ರೂಪಗಳಿಂದ ಭಗವಂತನ ಬೆರಳುಗಳಲ್ಲಿ ನೆಲೆಸಿ ಪಾದದ ಬುಡದ ಸೇವಕನಪ್ಪ ನಾನು ಅಂತ ಹೇಳಿಕೊಳ್ಳುವಂತೆ ಕಾಣ್ತಾ ಇದೆ. ಇದು ಯಾಕೆ ಪಾದ ಬುಡದಲ್ಲಿ ಸೇವಕನಂತೆ ಇಷ್ಟು ಆ ದೇಹ ದಂಡನೆಯನ್ನು ಅಥವಾ ಈ ರೀತಿಯಾದ ತನ್ನ ಆ ಮೇಲ್ಮೈಯನ್ನ ತಗ್ಗಿಸಿಕೊಳ್ಳುವ ರೀತಿ ನಡ್ಕೊಳ್ಳುವುದು ಅಂತಂದ್ರೆ ಅದಕ್ಕೊಂದು ಕಾರಣವನ್ನು ಹುಡುಕಿದ ಹಾಗೆ ಕವಿ ಹೃದಯ ಹೇಳುತ್ತೆ. ಧ್ವಜದಲ್ಲಿ ಮೇಲೆ ನಿಂತಾಗ ಭಗವಂತನನ್ನ ಮೀರಿ ನಿಂತೆನೋ ಅನ್ನುವ ಒಂದು ಸಂದೇಹ ಒಳಗಿನಿಂದ ಕಾಡಿದ್ರಿಂದ ಅದಕ್ಕೆ ಪ್ರಾಯಶ್ಚಿತ್ತ ಮಾಡ್ಲಿಕ್ಕೆ ಬಯಸಿದ್ನೋ ಅನ್ನುವ ಹಾಗೆ ಭಗವಂತನ ಪಾಪ ಪರಿಹಾರಕವಾದ ಪಾದದ ಮೂಲವನ್ನ ಸೇರಿ ಅಲ್ಲಿ ಹತ್ತೂ ಬೆರಳುಗಳ ಉಗುರುಗಳಲ್ಲಿ ತಾನು ಪ್ರತಿಫಲನಗೊಂಡು ಭಗವಂತನ ಸೇವೆಯನ್ನ ನಡೆಸುವುದಕ್ಕೋಸ್ಕರ ಅವತರಿಸಿದ ಅನ್ನುವಂತೆ ಕಾಣ್ತಾ ಇದೆ ಅಂತ ಒಟ್ಟು ಈ ಪದ್ಯದ ಸಾರ. ಒಮ್ಮೆ ಓದೋಣ. ಪಾಂತ್ವಸ್ಮಾನ್ ತಾರ್ಕ್ಷ್ಯಕೇತೋ ಪದಮಖನನ ಮಣಯೋ ಯತ್ರ ಚಿತ್ರಾಯಮಾಣಾಃ ಸೌಪರ್ಣ್ಯಶ್ಚಿತ್ರವರ್ಣಾಃ ಪ್ರತಿಕೃತಯ ಇತಿ ಭ್ರಾಂತಿ ಮಾಜಂತಿ ಭಾಂತ್ಯಃ ಪ್ರಾಯಶ್ಚಿತ್ತಂ ಚಿಕೀರ್ಷುರ್ಬಹುಗುಣಮಧಿಕಾತಿಕ್ರಮಾಶಂಖಯಾಂಹಃ. ಅಂಹಃ ಅಂದ್ರೆ ಪಾಪ, ಅಂಹ ಸಂಹರ್ತು, ಅಂಹಃ ಪಾಪವನ್ನ, ಸಂಹರ್ತು ಕಳೆಯುವ, ಏನ್ ಪಾಪ? ಅತಿಕ್ರಮಾಶಂಕಯ. ಕಸ್ಯ ಅತಿಕ್ರಮ ಶಂಕಯ? ಬಹುಗುಣಮಧಿಕಾತಿಕ್ರಮ ಶಂಕ ಶಂಕಯ. ಅತಿಕ್ರಮ ಅಂತಂದ್ರೆ ಹೆಚ್ಚಿನದ್ದನ್ನ, ಭಗವಂತನ ಎತ್ತರಕ್ಕಿಂತ ತಾನು ಎತ್ತರದಲ್ಲಿದ್ದೇನೆ ಅಂತ ತೋರಿಸಿಕೊಡುವ ಒಂದು ಕಾರ್ಯದ ಸಂದೇಹದಿಂದ ಅಂಹಃ ಸಂಹರ್ತು, ಅಂಹಸ್ ಅಂಹಸ್ ಅಂತ ಶಬ್ದ ಅದು, ಅದನ್ನ ಪರಿಹರಿಸುವವನ ಪಾದ ಮೂಲದಲ್ಲಿ ಸ್ವಯಂ ತಾನೇ ಹತ್ತು ರೂಪಗಳಿಂದ ಮೂರ್ತಿಗಳಾಗಿ ಅವತರಿಸಿದನೋ ಎನ್ನುವಂತೆ. ಯಾಕೆ? ಪ್ರಾಯಶ್ಚಿತ್ತಂ ಚಿಕೀರ್ಷುಹು.
ತಾನು ಬಹುಗುಣವಧಿಕಾತಿಕ್ರಮ, ನಾನೇ ಬಹುಗುಣವಂತ, ಅದರಿಂದ ಎತ್ತರದಲ್ಲಿದ್ದೇನೆ, ನನ್ನ ಚಿತ್ರ ಮೇಲೆ ಇದೆ ಅಂತಂದ್ರೆ ನಾನು ಹಿರಿಯ ಅನ್ನುವ ರೀತಿ ಅಭಿವ್ಯಕ್ತಿ ಎಲ್ಲಿಯಾದ್ರೂ ಯಾರಿಗಾದ್ರೂ ಉಂಟಾದರೆ ಅಂತ ನಾನು ಹಾಗೆ ಹೇಳದೇ ಇದ್ರು, ನನ್ನ ಹೇಳಿಕೆಯಲ್ಲಿ ಹಾಗೊಂದು ಭಾವ ಇದೆ ಅಂತ ಅನ್ನಿಸುವ ಸ್ಥಿತಿ ಬಂದ್ರೂ ಅದು ಮಹಾ ಅಪರಾಧವಾಗುತ್ತೆ. ಅದರ ಪ್ರಾಯಶ್ಚಿತ್ತಕ್ಕೆ ಎನ್ನುವಂತೆ ನಾನು ಕೆಳಗಿಳಿತೇನೆ ಅಂತ ಹೇಳ್ತಾ ಇರುವ ಭಾವ ಈ ಪದ್ಯದಲ್ಲಿದೆ. ಹೃದಯಂ ತಚ್ಚಿಂತಯಾಮಃ. ಹ್ಮ್ ರೂಪ ಅವರು ಹೇಳಿ.
ಹಾ, ಹೇಳಿ ಹೇಳಿ.
ಹೃದಯಂ ತಚ್ಚಿಂತಯಾಮಃ
ಹೃದಯಂ ತಚ್ಚಿಂತಯಾಮಃ ಹೃದಯಂ ತಚ್ಚಿಂತಯಾಮಃ
ಪರಮಪದಯುಗಂ
ಪರಮಪದಯುಗಂ ಪರಮಪದಯುಗಂ
ಸಾಧು ಯತ್ ಸನ್ನಿಧಾನಾತ್
ಸಾಧು ಯತ್ ಸನ್ನಿಧಾನಾತ್ ಸಾಧು ಯತ್ ಸನ್ನಿಧಾನಾತ್
ಅತ್ಯುದ್ರಿಕ್ತೋರುಕಾಂತೇಃ
ಅತ್ಯುದ್ದಿ ಅತ್ಯುದ್ರಿಕ್ತೋರುಕಾಂತೆ ಅತ್ಯುದ್ರಿಕ್ತೋರುಕಾಂತೆ
ನಖಮಣಿನಿಕರಾತ್
ನಖಮಣಿನಿಕರಾತ್ ನಖಮಣಿನಿಕರಾತ್
ನಿಷ್ಕಳಂಕೇಂದುಜಾಲಾತ್.
ನಿಷ್ಕಳಂಕೇತು ಜಾಲಾತ್ ನಿಷ್ಕಳಂಕೇತು ಜಾಲಾತ್.
ನವನಿಧಿಯವರು ಹೇಳಿ. ನಿಷ್ಟ್ಯೂತೋರ್ಚಿಷ್ಕಲಾಪೋ
ನಿಷ್ಟ್ಯೂತೋರ್ಚಿತ್ಕಲ ಕಲಾಪೋ ನಿಷ್ಟ್ಯೂತೋರ್ಚಿತ್ಕಲಾಪೋ
ಹೃದಯವರಕಮುದ್
ಹೃದಯವರ ಕಮುದ್ ಹೃದಯವರ ಕಮುದ್
ದೀಪಯೇದ್ಧ್ವಾಂತಮಂತಃ
ದೀಪಯೇದ್ವಾಂತಮಂತಃ ದೀಪಯೇದ್ವಾಂತಮಂತಃ
ಕೃಂತೇದ್ಭಿಂದೇಚ್ಚ ತಾಪಂ
ಕೃಂತೇದ್ಬಿಂದೇ ಚ ತಾಪಂ ಕೃಂತೇದ್ಬಿಂದೇ ಚ ತಾಪಂ
ಭಯಮುಪಶಮಯೇತ್
ಭಯಮುಪಶಮಯೇತ್ ಭಯಮುಪಶಮಯೇತ್
ದರ್ಶಯೇದಾಶು Tatvam.
ದರ್ಶಯೇದಾಶು Tatvam ದರ್ಶಯೇದಾಶು Tatvam.
ಹೃದಯಂ ತಚ್ಚಿಂತಯಾಮಃ ಪರಮಪದಯುಗಂ ಸಾಧು ಯತ್ಸನ್ನಿಧಾನಾತ್ ಅತ್ಯುದ್ರಿಕ್ತೋರುಕಾಂತೇರ್ನಖಮಣಿನಿಕರಾ ನಿಷ್ಕಳಂಕೇಂದುಜಾಲಾತ್ ನಿಷ್ಟ್ಯೂತೋರ್ಚಿಷ್ಕಲಾಪೋ ಹೃದಯವರಕಮುದ್ದೀಪಯೇಧ್ವಾಂತಮಂತಃ ಕೃಂತೇದ್ಭಿಂದೇ ಚ ತಾಪಂ ಭಯಮುಪಶಮಯೇತ್ ದರ್ಶಯೇತ್ ಆಶು Tatvam.
ತಚ್ಚಿಂತಯಾಮಹ, ಅದನ್ನು ಚಿಂತಿಸೋಣ. ಎಂಥ ಅದು? ಹೃದಯಂ, ಹೃದಯಕ್ಕೆ ಹತ್ತಿರವೆನಿಸಿದ ಆ ಭಗವಂತನ ಮನೋಹರವಾದ ಪದ, ಪರಮ ಪದಯುಗಂ, ಪರಮ ಪದ, ಶ್ರೇಷ್ಠವಾದ ಪದಗಳನ್ನ, ತಲಗಳನ್ನ, ಪದ ತಲಗಳ ಜೋಡಿಯನ್ನ ಸ್ಮರಿಸೋಣ. ಎಂಥದ್ದದು ವಿಶೇಷ? ಅದರ ಒಡನಾಟದಿಂದ ಈ ಮಣಿಗಳೆಲ್ಲ ಕೆಂಪಿರ್ತವೆ, ಅದಕ್ಕೆ ಹವಳದ ಮಣಿ ಅಂತಾರೆ. ಭಗವಂತನ ಬೆರಳುಗಳ ತುದಿಯಲ್ಲಿರುವ ಉಗುರುಗಳ ಬಣ್ಣ ಅದು ಸಹಜವಾಗಿ ಆರೋಗ್ಯಪೂರ್ಣವಾದವನ ಪಾದದ ಉಗುರುಗಳು ಸ್ವಲ್ಪ ಕೆಂಪಿರ್ತವೆ. ಅದು ಕೆಂಪು ಅಂದ್ರೆ ನೆತ್ತರಿನ ಹಾಗೆ ಕೆಂಪಲ್ಲ, ಒಂದು ರೀ ಬಗೆಯ ಪಿಂಕಿಶ್ ಆಗಿರುವ ರೀತಿ ಕಾಣುವ ಕೆಂಪು. ಅಂತಹ ಕೆಂಪಾದ ಉಗುರುಗಳ ಬೆಳಕು ವಿಶಿಷ್ಟವಾಗಿ ಹೊಳೆಯುತ್ತಾ ಇದೆ. ಒಂದು ರೀತಿಯಲ್ಲಿ ಅದರ ಸ್ವಚ್ಛತೆಯನ್ನು ನೋಡಿದಾಗ ಕನ್ನಡಿಯಂತೆಯೂ ಇದೆ ಅದು. ಕ ಚಂದ್ರನ ಬಣ್ಣ ಒಂದು ರೀತಿ ಮಧ್ಯದಲ್ಲಿ ಒಂದು ಕಲೆಗಳಿವೆ, ಆದ್ರೆ ಇದು ಕಲೆಗಳಿರದ ಚಂದಿರನ ಹಾಗೆ ಅತ್ಯಂತ ಸುಂದರ. ಈ ಉಗುರುಗಳು ಚಂದ್ರನ ಹಾಗೆ ಹೊಳೀತಾ ಇದೆ ಅಂತ ಇಟ್ಟುಕೊಂಡ್ರೆ ಆ ಅಮಾವಾಸ್ಯೆ ಹುಣ್ಣಿಮೆಗಳು ಅನ್ನುವ ಏರಿಳಿತ ಇಲ್ಲದ, ಗ್ರಹಣ ಮೋಡಗಳ ಆವರ ಆವರಣ ಅಂತನ್ನುವ ತಡೆಗೋಡೆಗಳಿರದ ಹತ್ತು ಚಂದಿರರು ಒಂದೇ ಬಾರಿಗೆ ಆ ಬೆರಳುಗಳ ನಡುವಿನಿಂದ ಉದಿಸಿ ಬಂದಂತೆ ಬೆಳಕಿನ ಪುಂಜ ಚಿಮ್ಮಿದೆ. ಆ ಚಿಮ್ಮಿದ ಬೆಳಕಿನ ರಾಶಿ ನಮ್ಮ ಮನಸ್ಸಿನ ಕತ್ತಲೆಯನ್ನ ಚೆನ್ನಾಗಿ ಕತ್ತರಿಸಿ ಒಳಕ್ಕೆ ಬೆಳಕಿನ ಹಾಲನ್ನ ಸುರಿಸಲಿ, ಸಂಸಾರದ ತಾಪವನ್ನ ಕಳೆಯಲಿ, ಪಾಪದ ಭಯವನ್ನ ದೂರಿಗೊಳಿ ದೂರೀಕರಿಸಲಿ, ಎಲ್ಲದಕ್ಕಿಂತ ಮಿಗಿಲಾದ ತತ್ವವೆನಿಸಿದ ಭಗವಂತನ ದರ್ಶನಕ್ಕೆ ಬೇಕಿರುವ ಶಕ್ತಿಯನ್ನ ಕರುಣಿಸಲಿ ಅಂತ ಒಟ್ಟು ಆ ಪದ್ಯದಲ್ಲಿ ಚಿಂತಿಸ್ತಾ ಇದ್ದಾರೆ. ಯತ್ ಸನ್ನಿಧಾನಾತ್ ಅತ್ಯುದ್ರಿಕ್ತೋರು ಕಾಂತೇಹಿ ನಖಮಣಿ ನಿಕರಾತ್ ನಿಷ್ಕಳಂಕೇಂದು ಜಾಲಾತ್.
ಯತ್ ಸನ್ನಿಧಾನಾತ್, ಯಾ ಯಾವ ಸನ್ನಿಧಾನದಿಂದ ಅತಿ ಉದ್ರಿಕ್ತವಾದ ಚಂದದ ಕಾಂತಿಯುಳ್ಳ ಬೆರಳುಗಳ ತುದಿಯ ಉಗುರುಗಳು ಮಣಿಗಳಂತೆ ಶೋಭಿಸುತ್ತಿವೆಯೋ ಅದೇ ಬೆರಳುಗಳು ನಿಷ್ಕಳಂಕ ಇಂದುಜಾಲಾತ್, ಕಳಂಕವಿಲ್ಲದ ಚಂದಿರನ ಹಾಗೆ ಸಾಲಾಗಿ ಹತ್ತು ಒಟ್ಟಿಗೆ ನಿಂತು ಉದಿಸಿದಂತೆ ಕಾಣುವ ವಾತಾವರಣವಿರುವ ಪಾದಗಳನ್ನು ನಮಿಸೋಣ. ನಿಷ್ಟ್ಯೂತೋರ್ಚಿಷ್ಕಲಾಪೋ, ಅರ್ಚಿಷ್ಕಲಾಪ ಅಂದ್ರೆ ಬೆಳಕಿನ ರಾಶಿ, ಚಿಮ್ಮುವುದು, ನಿಷ್ಟ್ಯೂತ ಚಿಮ್ಮಿದ ಕಿರಣಗಳ ಗುಂಪು, ಜಾಲ, ಹೃದ ಹೃದಯ ವರಕಂ, ಹೃದಯದ ಒಳಗಿನ ಆವರಣವನ್ನ ದೀಪಯೇತ್ ಬೆಳಗಿಸಲಿ, ಅಂತಹ ಧ್ವಾಂತಂ ಒಳಗಿರುವ ಕತ್ತಲೆಯನ್ನು ಕೃಂತೇತ್, ತಾಪಂ ಭಿಂದೇತ್ ತಾಪವನ್ನ ತುಂಡರಿಸಲಿ, ಕತ್ತಲೆಯನ್ನ ಕತ್ತರಿಸಲಿ, ಭಯವನ್ನ ಹೊಡೆದೋಡಿಸಲಿ, ಸತ್ಯವನ್ನ ತೋರಿಸಲಿ. ದರ್ಶಯೇ ದಾಶು Tatvam, ತತ್ವವನ್ನ ತೋರಲಿ, ಭಯವನ್ನ ಕಳೆಯಲಿ, ತಾಪವನ್ನ ಕಳೆಯ ತಾಪವನ್ನ ಶಮನಗೊಳಿಸಲಿ ಮತ್ತು ಅಂತಹ ಧ್ವಾಂತಂ ಒಳಗೆ ಸೇರಿರುವ ಕತ್ತಲೆಯನ್ನ ಕತ್ತರಿಸಲಿ ಅಂತ. ಹೀಗೆ ಭಗವಂತನ ಪಾದಕ್ಕೆ ಇಷ್ಟು ಸಾಮರ್ಥ್ಯ ಇದೆ. ಪ್ರಾಮಾಣಿಕವಾಗಿ ನಾವು ಈ ಪ್ರಾರ್ಥನೆಯನ್ನ ನಡೆಸಿದ್ರೆ ಹೃದಯದ ಭಾರ ಎಲ್ಲ ಇಳಿದು ಹೋಗುತ್ತೆ. ಅದು ಬೆಳಕಿನ ರೂಪ ಭಗವಂತನ ಸ್ವರೂಪ ಅನ್ನೋದು. ಅದರಿಂದಾಗಿ ಒಂದೇ ಬೆಳಕು ಭಯ ಕಳೆಯತ್ತೆ, ಬಿಸಿ ಕಳೆಯತ್ತೆ, ಸತ್ಯವನ್ನು ತೋರುತ್ತೆ, ಕತ್ತಲೆಯ ಕೊಳೆಯನ್ನ ಕತ್ತರಿಸುತ್ತೆ. ಇಷ್ಟು ಒಟ್ಟಿಗಾಗುವುದಕ್ಕೆ ಸಾಧ್ಯ ಆಗುವುದು ಭಗವಂತನ ಪಾದ ಮೂಲದ ಉಪಾಸನೆಯಿಂದ. ಒಳಗಿನಿಂದ ಏನೇನೋ ಚಿಂತನೆಗಳು ನಮ್ಮನ್ನ ಕಾಡಿ ದಾರಿಗೆಡಿಸುವ ಸ್ಥಿತಿ ಇದ್ರೆ ಆ ಸತ್ಯವನ್ನ ಅರ್ಥೈಸಿಕೊಂಡು ಭಗವಂತನಲ್ಲಿಗೆ ಮತ್ತಷ್ಟು ಹತ್ತಿರಗೊಳ್ಳುವುದಕ್ಕೆ ಬೇಕಿರುವ ದಾರಿಯನ್ನ ಅವನೇ ಬೆಳಕು ತೋರಿ ನಮ್ಮನ್ನ ಕೈ ಹಿಡಿಯಲಿ ಅನ್ನುವ ಪ್ರಾರ್ಥನೆ ಈ ಪದ್ಯದಲ್ಲಿ ಕಾಣುತ್ತೆ. ಮತ್ತೆ ಈ ಚಿಂತನೆಯ ಮುಂದುವರಿದ ಭಾಗವನ್ನ ಮತ್ತೆ ಮುಂದಿನ ಆ ಶನಿವಾಸರದಿಂದ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಂ ಅಸ್ತು.